ನಾನು ಹರ್ಷಿತಾ, ಆರನೇ ತರಗತಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಕಾಡು. ನಾನು ಇಂದು ಸಂಧಿಗಳ ಕುರಿತು ತಿಳಿಸಲು ಪ್ರಯತ್ನಿಸುತ್ತೇನೆ. ಸನ್ ನಾವು ಮಾತನಾಡುವಾಗ ಕೆಲವು ಪದಗಳನ್ನು ಬಿಡಿಬಿಡಿಯಾಗಿ ಹೇಳದೆ ಕೂಡಿಸಿ ಹೇಳುತ್ತೇವೆ. ಉದಾಹರಣೆ ಗಮನಿಸಿ, ಅಲ್ಲಿ ಅಲ್ಲಿ ಎಂಬ ಎರಡು ಪದಗಳನ್ನು ಅಲ್ಲಲ್ಲಿ ಎಂದು ಒಂದೇ ಪದವಾಗಿ ಹೇಳುತ್ತೇವೆ. ಇಲ್ಲಿ ಎರಡು ಪದಗಳು ನಾಲ್ಕು ಅಕ್ಷರಗಳು ಒಟ್ಟು ಸೇರಿ ಮೂರು ಅಕ್ಷರಗಳ ಪದವಾಗಿದೆ. ಹೀಗೆ ಕಾಲವಿಳಂಬವಿಲ್ಲದೆ ಒಟ್ಟು ಸೇರುವುದೇ ಸಂಧಿ. ಈ ರೀತಿಯಲ್ಲಿ ಪದಗಳು ಒಟ್ಟು ಸೇರುವಾಗ ಮೂಲ ಪದಗಳ ಅರ್ಥಕ್ಕೆ ಯಾವ ಲೋಪವೂ ಬರಬಾರದು. ಲೋಪ ಬರುವುದಾದಲ್ಲಿ ಸಂಧಿ ಮಾಡಬಾರದೆಂಬ ನಿಯಮ ಉಂಟು. ಪೂರ್ವಪದ, ಉತ್ತರ ಪದ. ಸಂಧಿ ಯಾವಾಗಲೂ ಈ ಮೇಲಿನ ಎರಡು ಪದಗಳಲ್ಲಿ ಮಾತ್ರ ಆಗುತ್ತದೆ. ಪೂರ್ವಪದದ ಕೊನೆಯ ಅಕ್ಷರ ಉತ್ತರ ಪದದ ಮೊದಲ ಅಕ್ಷರ ದ ನಡುವೆ ಸಂಧಿಯಾಗುತ್ತದೆ. ಇದು ನೀವು ಗಮನದಲ್ಲಿಟ್ಟುಕೊಳ್ಳಬೇಕು. ಸಂಧಿ ಎಂದರೇನು ಎಂಬುದನ್ನು ತಿಳಿಯುವುದಕ್ಕಿಂತ ಮುಂಚಿತವಾಗಿ ಪೂರ್ವಪದ, ಉತ್ತರ ಪದ ಹಾಗೂ ಸಂಧಿಪದ ಎಂದರೇನು ಎಂಬುದನ್ನು ತಿಳಿಯಬೇಕು. ಉದಾಹರಣೆ, ಇಲ್ಲಿ ಬೇರೊಬ್ಬ ಎಂಬ ಪದವಿದೆ ಎಂದು ಇಟ್ಟುಕೊಳ್ಳಿ. ಇದು ಬಿಡಿಸಿ ಬರೆದಾಗ ಬೇರೆ ಪೂರ್ವಪದ, ಒಬ್ಬ ಉತ್ತರ ಪದ, ಬೇರೊಬ್ಬ ಸಂಧಿಪದ. ಬಿಡಿಸಿ ಬರೆದಾಗ ಮೊದಲನೆಯ ಪದವು ಯಾವಾಗಲೂ ಪೂರ್ವ ಪದವಾಗಿರುತ್ತದೆ, ಎರಡನೆಯ ಪದವು ಉತ್ತರ ಪದವಾಗಿರುತ್ತದೆ. ಸಂಧಿ ಎಂದರೇನು? ಸಂಧಿ ಎಂದರೆ ಎರಡು ವರ್ಣಗಳು ಪರಸ್ಪರ ಕಾಲವಿಳಂಬವಿಲ್ಲದೆ ಮತ್ತು ಅರ್ಥಕ್ಕೆ ವ್ಯತ್ಯಾಸ ಬರದಂತೆ ಸೇರಿಸಿ ಉಚ್ಚರಿಸುವುದೇ ಸಂಧಿ ಎಂದು ಹೇಳುತ್ತಾರೆ. ಎರಡು ವರ್ ಎರಡು ವರ್ಣಗಳು ಅಂದರೆ ಎರಡು ಅಕ್ಷರಗಳು ಪರಸ್ಪರ ಕಾಲವಿಳಂಬವಿಲ್ಲದೆ ಅಂದರೆ ಹೆಚ್ಚು ಸಮಯವನ್ನು ತೆಗೆದುಕೊಳ್ಳದೆ ಮತ್ತು ಅರ್ಥಕ್ಕೆ ವ್ಯತ್ಯಾಸ ಬರದಂತೆ ಅಂದರೆ ಅರ್ಥವನ್ನು ಸರಿಯಾಗಿ ಬರುವಂತೆ ಸೇರಿಸಿ ಉಚ್ಚರಿಸುವುದೇ ಅಂದರೆ ಸೇರಿಸಿ ಹೇಳುವುದೇ ಸಂಧಿ ಎಂದು ಕರೆಯುತ್ತಾರೆ. ಉದಾಹರಣೆ, ಮಾತು ಪೂರ್ವಪದ, ಇಲ್ಲ ಉತ್ತರ ಪದ, ಮಾತಿಲ್ಲ ಸಂಧಿಪದ. ಸಂಧಿ ಕೋಷ್ಟಕ. ಸಂಧಿಗಳಲ್ಲಿ ಮುಖ್ಯವಾಗಿ ಎರಡು ಪ್ರಕಾರಗಳು, ಕನ್ನಡ ಸಂಧಿ, ಸಂಸ್ಕೃತ ಸಂಧಿ. ಕನ್ನಡ ಸಂಧಿಯಲ್ಲಿ ಮತ್ತೆರಡು ಪ್ರಕಾರಗಳು, ಕನ್ನಡ ಸ್ವರ ಸಂಧಿ, ಕನ್ನಡ ವ್ಯಂಜನ ಸಂಧಿ. ಸಂಸ್ಕೃತ ಸಂಧಿಯಲ್ಲಿ ಮತ್ತೆರಡು ಪ್ರಕಾರಗಳು, ಸಂಸ್ಕೃತ ಸ್ವರ ಸಂಧಿ, ಸಂಸ್ಕೃತ ವ್ಯಂಜನ ಸಂಧಿ. ಕನ್ನಡ ಸ್ವರ ಸಂಧಿಯಲ್ಲಿ ಮತ್ತೆ ಎರಡು ಪ್ರಕಾರಗಳು, ಲೋಪಸಂಧಿ, ಆಗಮ ಸಂಧಿ. ಕನ್ನಡ ವ್ಯಂಜನ ಸಂಧಿಯಲ್ಲಿ ಒಂದು ಪ್ರಕಾರ, ಆದೇಶ ಸಂಧಿ. ಸಂಸ್ಕೃತ ಸ್ವರ ಸಂಧಿಯಲ್ಲಿ ನಾಲ್ಕು ಪ್ರಕಾರಗಳು, ಸರ್ ಸವರ್ಣ ದೀರ್ಘ ಸಂಧಿ, ಗುಣ್ ಸಂಧಿ, ವೃದ್ಧಿ ಸಂಧಿ, ಯಣ್ ಸಂಧಿ. ಸಂಸ್ಕೃತ ವ್ಯಂಜನ ಸಂಧಿಯಲ್ಲಿ ಮೂರು ಪ್ರಕಾರಗಳು, ಜಸ್ತ್ವ ಸಂಧಿ, ಶ್ರುತತ್ವ ಸಂಧಿ, ಅನುನಾಸಿಕ ಸಂಧಿ. ಸ್ವರ ಸಂಧಿ ಎಂದರೇನು? ಸ್ವರ ಸಂಧಿ ಎಂದರೆ ಸ್ವರದ ಮುಂದೆ ಸ್ವರ ಇದ್ದು ಸಂಧಿಯಾದರೆ ಅದು ಸ್ವರ ಸಂಧಿ ಎನ್ನುತ್ತಾರೆ. ವ್ಯಂಜನ ಸಂಧಿ ಎಂದರೇನು? ವ್ಯಂಜನ ಸಂಧಿ ಎಂದರೆ ಸ್ವರದ ಮುಂದೆ ವ್ಯಂಜನ ಅಥವಾ ವ್ಯಂಜನದ ಮುಂದೆ ಸ್ವರ ಅಥವಾ ವ್ಯಂಜನದ ಮುಂದೆ ವ್ಯಂಜನ ಇದ್ದು ಸಂಧಿಯಾದರೆ ಅದು ವ್ಯಂಜನ ಸಂಧಿ ಎನ್ನುತ್ತಾರೆ. ಕನ್ನಡ ಸಂಧಿ ಎಂದರೇನು? ಕನ್ನಡ ಸಂಧಿ ಎಂದರೆ ಕನ್ನಡ ಪದಗಳೇ ಅಥವಾ ಕನ್ನಡ ಮತ್ತು ಸಂಸ್ಕೃತ ಪದಗಳೇ ಇದ್ದು ಸಂಧಿಯಾದರೆ ಅದು ಕನ್ನಡ ಸಂಧಿ ಎಂದು ಕರೆಯುತ್ತಾರೆ. ಸಂಸ್ಕೃತ ಸಂಧಿ ಎಂದರೇನು? ಸಂಸ್ಕೃತ ಸಂಧಿ ಎಂದರೆ ಸಂಸ್ಕೃತ ಸಂಸ್ಕೃತ ಪದಗಳು ಇದ್ದಿ ಇದ್ದು ಸಂಧಿಯಾದರೆ ಅದು ಸಂಸ್ಕೃತ ಸಂಧಿ ಎಂದು ಕರೆಯುತ್ತಾರೆ.
ಸ ಸಂಧಿಕಾರ್ಯ ಎಂದರೇನು? ಸಂಧಿಕಾರ್ಯ ಎಂದರೆ ಸಂಧಿಯಾಗುವಾಗ ಒಂದು ಅಕ್ಷರವು ಬಿಟ್ಟು ಹೋಗಬಹುದು, ಇಲ್ಲವೇ ಒಂದು ಇರುವ ಅಕ್ಷರಗಳ ಜೊತೆಗೆ ಒಂದು ಅಕ್ಷರವು ಹೊಸದಾಗಿ ಬಂದು ಸೇರಬಹುದು, ಅಥವಾ ಒಂದು ಅಕ್ಷರದ ಬದಲಿಗೆ ಮತ್ತೊಂದು ಅಕ್ಷರವು ಬಂದು ಸೇರಬಹುದು. ಇದನ್ನು ಹೀಗೆ ಸಂಧಿಯಾಗುವಾಗ ಒಂದು ಅಕ್ಷರ ಲೋಪವಾಗುವುದು, ಒಂದು ಅಕ್ಷರದ ಬದ ಒಂದು ಅಕ್ಷರ ಹೊಸದಾಗಿ ಬರುವುದು ಅಥವಾ ಒಂದು ಅಕ್ಷರದ ಬದಲಿಗೆ ಮತ್ತೊಂದು ಅಕ್ಷರವು ಹೊಸದಾಗಿ ಸೇರುವುದಕ್ಕೆ ಸಂಧಿಕಾರ್ಯ ಎನ್ನುವರು. ಒಂದು ಅಕ್ಷರವು ಬಿಟ್ಟು ಹೋಗಬಹುದು ಅಂದರೆ ಒಂದು ಅಕ್ಷರವು ಲೋಪವಾಗುವುದನ್ನು ಲೋಪವಾಗುವುದನ್ನು ಲೋಪಸಂಧಿ ಎನ್ನುವರು. ಉದಾಹರಣೆಗೆ ಊರು ಪ್ಲಸ್ ಅಲ್ಲಿ, ಊರಲ್ಲಿ. ಇಲ್ಲಿ ಊರು ಎಂಬುದು ಪೂರ್ವಪ ಇಲ್ಲಿ ಊರು ಎಂಬಲ್ಲಿ ರು ಇದರಲ್ಲಿ ಉ ಇದೆ. ಆದ್ದರಿಂದ ಈ ಮೇಲಿನ ಉದಾಹರಣೆಯಲ್ಲಿ ಉ ಲೋಪವಾಗಿದೆ ಅಥವಾ ಮಾಯವಾಗಿದೆ. ಹೀಗೆ ಸಂಧಿ ಕಾರ್ಯದಲ್ಲಿ ಉ ಲೋಪವಾಗಿದೆ. ವ ಸಂಧಿಯಾಗುವಾಗ ಒಂದು ಅಕ್ಷರ ಹೊಸದಾಗಿ ಬರ ಬಂದರೆ ಅದನ್ನು ಆಗಮ ಸಂಧಿ ಎನ್ನುವರು. ಉದಾಹರಣೆ ಮೊಟ್ಟೆ ಪ್ಲಸ್ ಇಡು, ಮೊಟ್ಟೆ ಇಡು. ಇಲ್ಲಿ ಮೊ ಇಲ್ಲಿ ಈ ಮೇಲಿನ ಉದಾಹರಣೆ ಯ ಹೊಸದಾಗಿ ಬಂ ಬಂದಿದೆ. ಹೀಗೆ ಸಂಧಿ ಕಾರ್ಯದಲ್ಲಿ ಒಂದು ಅಕ್ಷರವು ಹೊಸದಾಗಿ ಬಂ ಬರಬಹುದು. ಒಂದು ಅಕ್ಷರದ ಬದಲಿಗೆ ಒಂದು ಬೆ ಸಂಧಿಯಾಗುವಾಗ ಒಂದು ಅಕ್ಷರದ ಬದಲಿಗೆ ಮತ್ತೊಂದು ಅಕ್ಷರವು ಬಂದರೆ ಅದನ್ನು ಆದೇಶ ಸಂಧಿ ಎನ್ನುವರು. ಉದಾಹರಣೆಗೆ ಬೆಟ್ಟ ಪ್ಲಸ್ ತಾವರೆ, ಬೆಟ್ಟದಾವರೆ. ಇಲ್ಲಿ ಈ ಮೇಲಿನ ಉದಾಹರಣೆಯಲ್ಲಿ ತ ಬದಲಿಗೆ ದ ಬಂದಿದೆ. ಹೀಗೆ ಸಂಧಿ ಕಾರ್ಯದಲ್ಲಿ ಒಂದು ಅಕ್ಷರದ ಬದಲಿಗೆ ಮತ್ತೊಂದು ಅಕ್ಷರ ಬಂದರೆ ಸಂಧಿ ಕಾರ್ಯ ಎನ್ನುವರು. ಕನ್ನಡ ಸಂಧಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಕನ್ನಡ ಸಂಧಿಯಲ್ಲಿ ಮೂರು ಪ್ರಕಾರಗಳು: ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ. ಈಗ ನಾವು ಲೋಪಸಂಧಿ ಎಂದರೇನು ತಿಳಿದುಕೊಳ್ಳೋಣ. ಲೋಪಸಂಧಿ ಎಂದರೆ ಪೂರ್ವಪದದ ಕೊನೆಯ ಅಕ್ಷರವು ಅರ್ಥ ಕೆಡದಂತೆ ಲೋಪವಾಗು ಅರ್ಥ ಕೆಡದಂತೆ ಲೋಪವಾಗುವುದು ಅಥವಾ ಮಾಯವಾಗುವುದನ್ನು ಲೋಪಸಂಧಿ ಎಂದು ಕರೆಯುತ್ತಾರೆ. ಉದಾಹರಣೆ ಗಮನಿಸಿ. ಊರು ಪ್ಲಸ್ ಅಲ್ಲಿ, ಊರಲ್ಲಿ. ಇಲ್ಲಿ ಊರು ಎಂಬುದು ಪೂರ್ವಪದ, ರು ಊರು ಎಂಬುದು ಪೂರ್ವಪದ, ಅಲ್ಲಿ ಎಂಬುದು ಉತ್ತರ ಪದ, ಊರಲ್ಲಿ ಎಂಬುದು ಸಂಧಿಪದ. ಇಲ್ಲಿ ಊರು ಎಂಬುದು ಪೂರ್ವಪದ, ಇದರ ಕೊನೆಯ ಅಕ್ಷರ ರು, ಇದರಲ್ಲಿ ಉ ಎಂಬ ಸ್ವರವಿದೆ. ಊರು ಪ್ಲಸ್ ಅಲ್ಲಿ ಸೇರಿಸಿದಾಗ ಊರಲ್ಲಿ ಆಗುತ್ತದೆ. ಇಲ್ಲಿ ಉ ಎಂಬ ಸ್ವರ ಲೋಪವಾಗಿದೆ. ಆದ್ದರಿಂದ ಇದು ಲೋಪಸಂಧಿ ಎಂದು ಕರೆಯುತ್ತಾರೆ. ದೇವರು ಪ್ಲಸ್ ಇಂದ, ದೇವರಿಂದ. ಇಲ್ಲಿ ದೇವರು ಎಂಬುದು ಪೂರ್ವಪದ, ಇದರ ಕೊನೆಯ ಅಕ್ಷರ ರು, ಇದರಲ್ಲಿ ಉ ಎಂಬ ಸ್ವರವಿದೆ. ದೇವರು ಪ್ಲಸ್ ಇಂದ ಸೇರಿಸಿದಾಗ ದೇವರಿಂದ ಆಗುತ್ತದೆ. ಇಲ್ಲಿ ಉ ಎಂಬ ಸ್ವರ ಲೋಪವಾಗಿದೆ. ಆದ್ದರಿಂದ ಇದು ಲೋಪಸಂಧಿ. ಅವನ ಪ್ಲಸ್ ಆರು, ಅವನಾರು. ಇಲ್ಲಿ ಅವನ ಎಂಬುದು ಪೂರ್ವಪದ, ಇದರ ಕೊನೆಯ ಅಕ್ಷರ ನ, ಇದರಲ್ಲಿ ಅ ಎಂಬ ಸ್ವರವಿದೆ. ಅವನ ಪ್ಲಸ್ ಆರು ಸೇರಿಸಿದಾಗ ಅವನಾರು ಆಗುತ್ತದೆ. ಆದ್ದರಿಂದ ಇಲ್ಲಿ ಅ ಲೋಪವಾಗಿದೆ. ಆದ್ದರಿಂದ ಇದು ಲೋಪಸಂಧಿ ಎಂದು ಕರೆಯುತ್ತಾರೆ. ಮಾತು ಪ್ಲಸ್ ಇಲ್ಲ, ಮಾತಿಲ್ಲ. ಇಲ್ಲಿ ಮಾತು ಎಂಬುದು ಪೂರ್ವಪದ, ಇದರ ಕೊನೆಯ ಅಕ್ಷರ ತು, ಇದರಲ್ಲಿ ಉ ಎಂಬ ಸ್ವರವಿದೆ. ಮಾತು ಉ ಎಂಬ ಸ್ವರವಿದೆ. ಮಾತು ಪ್ಲಸ್ ಇಲ್ಲ ಸೇರಿಸಿದಾಗ ಮಾತಿಲ್ಲ ಆಗುತ್ತದೆ. ಇಲ್ಲಿ ಉ ಎಂಬ ಸ್ವರ ಲೋಪವಾಗಿದೆ. ಆದ್ದರಿಂದ ಇದು ಲೋಪಸಂಧಿ. ಹಣದ ಪ್ಲಸ್ ಆಸೆ ಹಣದಾಸೆ. ಇಲ್ಲಿ ಹಣದ ಎಂಬುದು ಪೂರ್ವಪದ, ಇದರ ಕೊನೆಯ ಅಕ್ಷರ ದ, ಇದರಲ್ಲಿ ಅ ಎಂಬ ಸ್ವರವಿದೆ. ಹಣದ ಪ್ಲಸ್ ಆಸೆ ಸೇರಿಸಿದಾಗ ಹಣದಾಸೆ ಆಗುತ್ತದೆ. ಇಲ್ಲಿ ಅ ಎಂಬ ಸ್ವರ ಲೋಪವಾಗಿದೆ. ಆದ್ದರಿಂದ ಇದು ಲೋಪಸಂಧಿ. ಬೇರೆ ಪ್ಲಸ್ ಒಬ್ಬ ಬೇರೊಬ್ಬ. ಇಲ್ಲಿ ಬೇರೆ ಎಂಬುದು ಪೂರ್ವಪದ, ಇದರ ಕೊನೆಯ ಅಕ್ಷರ ರೇ, ಇದರಲ್ಲಿ ಎ ಎಂಬ ಸ್ವರವಿದೆ. ಬೇರೆ ಪ್ಲಸ್ ಒಬ್ಬ ಸೇರಿಸಿದಾಗ ಬೇರೊಬ್ಬ ಆಗುತ್ತದೆ. ಆಗಮ ಸಂಧಿ ಎಂದರೇನು? ಆಗಮ ಸಂಧಿ ಎಂದರೆ ಸ್ವರದ ಸ್ವರದ ಮುಂದೆ ಸ್ವರ ಬಂದಾಗ ಲೋಪ ಸಂಧಿ ಮಾಡಿದರೆ ಅಲ್ಲಿ ಅದು ಅರ್ಥ ಕೆಡುವಂತಿದ್ದರೆ ಅಲ್ಲಿ ಯಕಾರಾಗಮ ಅಥವಾ ವಕಾರಾಗಮವನ್ನು ಆಗಮ ಆಗಮವಾಗುವುದೇ ಆಗಮ ಸಂಧಿ ಎಂದು ಕರೆಯುತ್ತಾರೆ. ಉದಾಹರಣೆಗೆ ಮನೆ ಪ್ಲಸ್ ಅನ್ನು ಎಂಬಲ್ಲಿ ಲೋಪ ಮಾಡಿದರೆ ಮನನ್ನು ಆಗುವುದು. ಗುರು ಪ್ಲಸ್ ಅನ್ನು ಎಂಬಲ್ಲಿ ಲೋಪ ಮಾಡಿದರೆ ಗುರನ್ನು ಆಗುವುದು. ಮನನ್ನು ಗುರನ್ನು ಎಂಬ ಪದ ಎರಡೂ ಪದಗಳು ಅರ್ಥ ಕೊಡುವುದಿಲ್ಲ. ಆದ್ದರಿಂದ ಇಲ್ಲಿ ಯಕಾರಾಗಮ ಅಥವಾ ವಕಾರಾಗಮವನ್ನು ಆಗಮ ಮಾಡಿಕೊಳ್ಳಬೇಕು. ಮನೆ ಪ್ಲಸ್ ಅನ್ನು ಎಂಬಲ್ಲಿ ನಾನು ಯಕಾರಾಗಮವನ್ನು ಆಗಮ ಮಾಡಿಕೊಳ್ಳುತ್ತೇನೆ. ಮನೆ ಪ್ಲಸ್ ಅನ್ನು ಮನೆಯನ್ನು. ಇಲ್ಲಿ ಮನೆಯನ್ನು ಎಂಬ ಪದ ಅರ್ಥ ಕೊಡುತ್ತದೆ. ಗುರು ಪ್ಲಸ್ ಅನ್ನು ಎಂಬಲ್ಲಿ ನಾನು ವಕಾರಾಗಮವನ್ನು ಆಗಮ ಮಾಡಿಕೊಳ್ಳುತ್ತೇನೆ. ಗುರು ಪ್ಲಸ್ ಅನ್ನು ಗುರುವನ್ನು, ಗುರು ಗುರುವನ್ನು. ಯಕಾರಾಗಮ ಸಂಧಿ ಎಂದರೇನು? ಯಕಾರಾಗಮ ಸಂಧಿ ಎಂದರೆ ಆ, ಇ, ಈ, ಎ, ಐ ಸ್ವರಗಳ ಮುಂದೆ ಸ್ವರ ಬಂದರೆ ಯಕಾರಾಗಮವು ಹೊಸದಾಗಿ ಬರುತ್ತದೆ. ಉದಾಹರಣೆಗಳು: ತೆನೆ ಪ್ಲಸ್ ಅನ್ನು ತೆನೆಯನ್ನು, ಕೈ ಪ್ಲಸ್ ಅನ್ನು ಕೈಯನ್ನು, ಚಳಿ ಪ್ಲಸ್ ಅಲ್ಲಿ ಚಳಿಯಲ್ಲಿ, ಮಳೆ ಪ್ಲಸ್ ಇಂದ ಮಳೆಯಿಂದ, ಗಾಳಿ ಪ್ಲಸ್ ಗಾಳಿ ಪ್ಲಸ್ ಅನ್ನು ಗಾಳಿಯನ್ನು, ಕೆರೆ ಪ್ಲಸ್ ಇಂದ ಕೆರೆಯಿಂದ, ಮೇ ಪ್ಲಸ್ ಇಸು ಮೇಯಿಸು, ಜಡೆ ಪ್ಲಸ್ ಅನ್ನು ಜಡೆಯನ್ನು, ಜ ಜಡೆ ಪ್ಲಸ್ ಅನ್ನು ಜಡೆಯನ್ನು, ಮರೆ ಪ್ಲಸ್ ಇಂದ ಮರೆಯಿಂದ ಇತ್ಯಾದಿ. ಈ ಮೇಲಿನ ಉದಾಹರಣೆಗಳಲ್ಲಿ ಎಲ್ಲ ಈ ಮೇಲಿನ ಎಲ್ಲಾ ಉದಾಹರಣೆಗಳಲ್ಲಿ ಯಕಾರಾಗಮವು ಆಗಮವಾಗಿದೆ. ಆದ್ದರಿಂದ ಇವು ಯಕಾರಾಗಮ ಸಂಧಿಗೆ ಉದಾಹರಣೆಗಳು. ವಕಾರಾಗಮ ಸಂಧಿ ಎಂದರೇನು? ವಕಾರಾಗಮ ಸಂಧಿ ಎಂದರೆ ಅ, ಉ, ಊ, ಓ ಸ್ವರಗಳ ಮುಂದೆ ಸ್ವರ ಬಂದರೆ ವಕಾರಾಗಮವು ಹೊಸದಾಗಿ ಬರುತ್ತದೆ. ಗುರುಕಾರಾಗಮ ಸಂಧಿಯ ಉದಾಹರಣೆಗಳು: ಗುರು ಪ್ಲಸ್ ಅನ್ನು ಗುರುವನ್ನು, ಗುರು ಪ್ಲಸ್ ಇಗೆ ಗುರುವಿಗೆ, ಮಗು ಪ್ಲಸ್ ಇಗೆ ಮಗುವಿಗೆ, ದುಃಖ ಪ್ಲಸ್ ಆಗು ದುಃಖವಾಗು, ಹಸು ಪ್ಲಸ್ ಅನ್ನು ಹಸುವನ್ನು, ಜಾಗ ಪ್ಲಸ್ ಅನ್ನು ಜಾಗವನ್ನು, ಪ್ಲು ಪೂ ಪ್ಲಸ್ ಇಂದ ಪೂವಿಂದ, ಗೋ ಪ್ಲಸ್ ಗೋ ಪ್ಲಸ್ ವನ್ನು ಗೋ ಪ್ಲಸ್ ಅನ್ನು ಗೋವನ್ನು, ಇತ್ಯಾದಿ. ಈ ಮೇಲಿನ ಉದಾಹರಣೆಗಳಲ್ಲಿ ವಕಾರಾಗಮವು ಆಗಮವಾಗಿದೆ. ಆದ್ದರಿಂದ ಇವು ವಕಾರಾಗಮ ಸಂಧಿಗೆ ಉದಾಹರಣೆಗಳು. ಆದೇಶ ಸಂಧಿ ಎಂದರೇನು? ಆದೇಶ ಸಂಧಿ ಎಂದರೆ ಉತ್ತರ ಸಂಧಿಯಾಗುವಾಗ ಉತ್ತರ ಪದದ ಮೊದಲ ಅಕ್ಷರವು ಕ, ತ, ಪ ಆಗಿದ್ದರೆ ಗ, ದ, ಬ ವ್ಯಂಜನಗಳು ಆದೇಶವಾಗಿ ಬರುವುದೇ ಆದೇಶ ಸಂಧಿ ಎಂದು ಕರೆಯುತ್ತಾರೆ. ಕೆಲವೊಮ್ಮೆ ಪ, ಬ, ಮ ವ್ಯಂಜನಗಳಿಗೆ ವ ವ್ಯಂಜನವು ಆದೇಶವಾಗಿ ಬರುವುದುಂಟು. ಉದಾಹರಣೆಗಳು: ಮಳೆ ಪ್ಲಸ್ ಕಾಲ, ಮಳೆಗಾಲ. ಇಲ್ಲಿ ಉತ್ತರ ಪದದ ಮೊದಲ ಅಕ್ಷರ ಕ, ಇದರ ಬದಲಿಗೆ ಗ ಬಂದಿದೆ. ಬೆಟ್ಟ ಪ್ಲಸ್ ತಾವರೆ, ಬೆಟ್ಟದಾವರೆ. ಈ ಮೇಲಿನ ಉದಾಹ ಈ ಉದಾಹರಣೆಯಲ್ಲಿ ಉತ್ತರ ಪದದ ಮೊದಲ ಅಕ್ಷರ ತ, ಇದರ ಬದಲಿಗೆ ದ ಬಂದಿದೆ. ಕ ಕಣ್ ಪ್ಲಸ್ ಪನಿ, ಕಂಬನಿ. ಈ ಈ ಈ ಉದಾಹರಣೆಯಲ್ಲಿ ಉತ್ತರ ಪದದ ಮೊದಲ ಅಕ್ಷರ ಇದರ ಬದಲಿ ಪ, ಇದರ ಬದಲಿಗೆ ಬ ಬಂದಿದೆ. ಕಣ್ ಪ್ಲಸ್ ಕೆಟ್ಟು, ಕಣ್ಗೆಟ್ಟು. ಈ ಇಲ್ಲಿ ಉತ್ತರ ಪದದ ಮೊದಲ ಅಕ್ಷರ ಕ, ಇದರ ಬದಲಿಗೆ ಗ ಬಂದಿದೆ. ಹುಲಿ ಪ್ಲಸ್ ತೊಗಲು, ಹುಲಿದೊಗಲು. ಈ ಮೇಲೆ ಈ ಉದಾಹರಣೆಯಲ್ಲಿ ಉತ್ತರ ಪದದ ಮೊದಲ ಉತ್ತರ ಪದದ ಮೊದಲ ಅಕ್ಷರ ತೊ, ಇದರ ಬದಲಿಗೆ ದೋ ಬಂದಿದೆ. ಹುಲ್ಲು ಪ್ಲಸ್ ಕಾವಲು, ಹುಲ್ಲುಗಾವಲು. ಈ ಮೇಲಿನ ಉದಾಹರಣೆಯಲ್ಲಿ ಕ ಇದರ ಕ ಬಂದಿದೆ, ಆದ್ದರಿಂದ ಇಲ್ಲಿ ಗ ಬಂದಿದೆ. ಪ ಬ ಮ ಬರುವ ವ್ಯಂಜನಗಳಿ ಪ ಬ ಮ ವ್ಯಂಜನಗಳಿಗೆ ವ ವ್ಯಂಜನ ಬರುವ ಬರುವ ಉದಾಹರಣೆಗಳು. ಮಾತು ಪ ಬ ಮ ವ್ಯಂಜನಗಳಿಗೆ ವ ವ್ಯಂಜನ ಬರುವ ಉದಾಹರಣೆಗಳು. ಮೇಲ್ ಪ್ಲಸ್ ಮಾತು, ಮೇಲ್ವಾತು. ಇಲ್ಲಿ ಉತ್ತರ ಪದದ ಮೊದಲ ಅಕ್ಷರ ಮ, ಇದರ ಬದಲಿಗೆ ವ ಬಂದಿದೆ. ಕೆನೆ ಪ್ಲಸ್ ಪಾಲ್, ಕೆನೆ ವಾಲ್. ಈ ಮೇಲಿನ ಈ ಉದಾಹರಣೆಯಲ್ಲಿ ಉತ್ತರ ಪದದ ಮೊದಲ ಅಕ್ಷರ ಪ, ಇದರ ಬದಲಿಗೆ ವ ಬಂದಿದೆ. ನೀರ್ ಪ್ಲಸ್ ಪನಿ, ನೀರ್ವನಿ. ಈ ಈ ಉದಾಹರಣೆಯಲ್ಲಿ ಪೂರ್ವ ಉತ್ತರ ಪದದ ಮೊದಲ ಅಕ್ಷರ ಪ, ಇದರ ಬದಲಿಗೆ ವ ಬಂದಿದೆ. ಪ್ರಕೃತಿ ಭಾವ ಎಂದರೇನು? ಪ್ರಕೃತಿ ಭಾವ ಎಂದರೆ ಕೆಲವೆಡೆ ಸ್ವರಕ್ಕೆ ಸ್ವರ ಪರವಾದರೆ ಅಲ್ಲಿ ಯಾವ ಸಂಧಿ ಕಾರ್ಯವೂ ನಡೆಯುವುದಿಲ್ಲ. ಆ ಅದನ್ನು ಪ್ರಕೃತಿ ಪ್ರಕೃತಿ ಭಾವ ಎಂದು ಕರೆಯುತ್ತಾರೆ. ಉದಾಹರಣೆಗಳು: ಅಬ್ಬಾ ಅದು ಹಾವೆ, ಇಲ್ಲಿ ಯಾವ ಸಂಧಿ ಕಾರ್ಯವೂ ನಡೆಯುವುದಿಲ್ಲ. ಅಣ್ಣ ಓಡಿ ಬಾ, ಇಲ್ಲಿ ಯಾವ ಸಂಧಿ ಕಾರ್ಯವೂ ನಡೆಯುವುದಿಲ್ಲ. ಆದ್ದರಿಂದ ಇವು ಪ್ರಕೃತಿ ಭಾವಗಳು. ಧನ್ಯವಾದಗಳು.